ನಮಸ್ಕಾರ, ನಾನು ಗುರುರಾಜ ಶಾಸ್ತ್ರಿ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನದ ಅಡಿಯಲ್ಲಿ ಪ್ರಾಚಾರ್ಯ ಎಚ್ಚೆಸ್ಕೆ ಅವರ ಸಮಗ್ರ ಪ್ರಬಂಧ ವಾಚನ ಅಭಿಯಾನದಲ್ಲಿ ನಾನು ಇಂದು ಓದುತ್ತಿರುವಂತಹ ಪ್ರಬಂಧದ ಶೀರ್ಷಿಕೆ ನೀರಿಳಿಯದ ಗಂಟಲಿನಲ್ಲಿ. ಹೇಳಬೇಕಾದ್ದನ್ನು ನೇರವಾಗಿ ಹೇಳಬೇಕು, ಸರಳವಾಗಿ ಹೇಳಬೇಕು, ಸುಲಭವಾಗಿ ಹೇಳಬೇಕು ಎಂಬುದಾಗಿ ಇಂಗ್ಲೆಂಡಿನಲ್ಲಿ ಒಂದು ಚಳುವಳಿ ಆರಂಭವಾಗಿದೆಯಂತೆ. ಸುಲಭ, ಸರಳ ಇಂಗ್ಲಿಷ್ ಬರೆಯುವ ಸಂಸ್ಥೆಗಳಿಗೆ ಬಹುಮಾನ. ಆಡಂಬರಪೂರಿತವಾದ ಉದ್ದುದ್ದನೆಯ ವಾಕ್ಯಗಳನ್ನು ಬರೆಯುವವರಿಗೆ ದಡ್ಡ ಶಿಖಾಮಣಿಗಳೆಂಬ ಬಿರುದು. ಬ್ರಿಟಿಷ್ ಬಾನುಲಿ ಪ್ರಸಾರದ ಪಂಡಿತ ಭಾಷೆಯನ್ನು ಆ ದೇಶದ ಪ್ರಧಾನಿಯಾಗಿದ್ದ ಚರ್ಚಿಲ್ರಂಥವರೂ ಟೀಕಿಸುತ್ತಿದ್ದರಂತೆ. ಚರ್ಚಿಲ್ ಸಾಮ್ರಾಜ್ಯಪ್ರಿಯ. ಬ್ರಿಟಿಷ್ ಚಕ್ರಾಧಿಪತ್ಯದ ಅಂತ್ಯಸಂಸ್ಕಾರದ ಪೌರೋಹಿತ್ಯ ವಹಿಸುವುದಕ್ಕಾಗಿ ನಾನು ಬ್ರಿಟನ್ನಿನ ಪ್ರಧಾನಿಯಾಗಿಲ್ಲ ಎಂದು ಗುಡುಗಾಡಿ ಭಾರತದ ಸ್ವಾತಂತ್ರ್ಯವನ್ನು ವಿರೋಧಿಸಿದಾತ. ಪರಂಪರೆಯಿಂದ ರಾಜವೈಭವವನ್ನು ಇಂದಿಗೂ ಉಳಿಸಿಕೊಂಡು ಕೊಂಡಾಡುವ ಬ್ರಿಟಿಷ್ ಜನಕ್ಕೆ ಅಲಂಕಾರ, ಆಡಂಬರ ಎಂದರೆ ಯಾವಾಗಲೂ ತುಂಬ ಪ್ರೀತಿ. ವಿಕ್ಟೋರಿಯಾ ರಾಣಿಯ ಕಾಲದ ಇಂಗ್ಲಿಶಿನ ಅಲಂಕಾರ ಶೈಲಿಯನ್ನು ನಮ್ಮವರೂ ಅನುಸರಿಸಿದರು. ಆ ಕಾಲದಲ್ಲಿ ಇಂಗ್ಲಿಷ್ ಕಲಿತ ಭಾರತೀಯರ ಶೈಲಿ ಬ್ರಿಟಿಷರದಕ್ಕೆ ಯಾವುದರಲ್ಲೂ ಕಡಿಮೆಯಲ್ಲ. ಆದರೂ ಅಪ್ಪಟ ಇಂಗ್ಲಿಷ್ ತುಂಬ ಸರಳ. ಬೈಬಲ್ಲಿನ ಸರಳ ಶೈಲಿ ತುಂಬ ಮೋಹಕ. ಮಹತ್ವವಾದ್ದು ಯಾವಾಗಲೂ ತುಂಬ ಸರಳವೇ. ನಮಗೇ ಗೊತ್ತಿರದಂತೆ ಅದು ನಮ್ಮನ್ನು ಗೆಲ್ಲುತ್ತದೆ, ನಮ್ಮನ್ನು ನಿರಸ್ತ್ರರನ್ನಾಗಿ ಮಾಡುತ್ತದೆ. ಆದಾಗ್ಯೂ ಹುಂಬ ಜನಕ್ಕೆ ಡಬ್ಬು ಡೌಲೆ ತುಂಬ ಇಷ್ಟ. ಯಾವುದೇ ಸಮಾರಂಭಕ್ಕೆ ಭಾಜ ಭಜಂತ್ರಿ ಇದ್ದರೆ ಶೋಭೆ ಎಂದು ಹಲವರ ನಂಬಿಕೆ. ತಮಟೆಯ ಮುಂದೆ ಅನೇಕರಿಗೆ ವೀಣೆ ಬಲು ಸಪ್ಪೆ. ನೀವು ಎಷ್ಟು ಜೋರಾಗಿ ಶಬ್ದ ಮಾಡಿದರೆ, ಎಷ್ಟು ಭಾರಿ ಭಾರಿ ಪದಗಳನ್ನು ಬಳಸಿದರೆ ಅಷ್ಟು ನಿಮ್ಮ ದೊಡ್ಡಸ್ತಿಕೆ. ಒಂದು ದೇಶದ ಭಾಷೆ ಕುಲಗೆಟ್ಟಾಗ ಲಜ್ಜೆಯನ್ನು ಬಿಟ್ಟುಕೊಟ್ಟು ಡಬ್ಬು ಡೌಲಿನಿಂದ ಮೆರೆದಾಗ ಅಲ್ಲಿಯ ಜನಜೀವನವೂ ಕೆಟ್ಟ ಹಾಗೆ. ಅಚ್ಚ ಕನ್ನಡದ ಮಾತುಗಳು ತುಂಬ ಸರಳ, ಅಷ್ಟೇ ಸುಲಭ. ಸಂಸ್ಕೃತದ ಪ್ರಭಾವ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾಗ ಸಂಸ್ಕೃತ ಜ್ಞಾನವೇ ಕುಲೀನತೆಯ ಕುರುಹಾಗಿ ಅಚ್ಚ ಕನ್ನಡ ಮಾತುಗಳು ಹಿಂದೆ ಬಿದ್ದು.
ಅವಕ್ಕೆ ಕೀಳು ಅರ್ಥಗಳೂ ಬಂದವು. ಸಂಸ್ಕೃತದ ಪದಗಳಿಗೆ ಗೌರವದ ಸ್ಥಾನ ಬಂತು. ಕೂಳು, ಆಳು ಮುಂತಾದ ಪದಗಳು ಕೀಳಾದವು. ಅನ್ನ, ಮನುಷ್ಯ ಇಂಥ ಪದಗಳು ಮೇಲಾದವು. ಎಷ್ಟೋ ಕನ್ನಡ ಪದಗಳು ಕಣ್ಮರೆಯಾದವು. ಒಂದು ಭಾಷೆ ಆಡುವವರಲ್ಲಿ ಆತ್ಮಗೌರವವಿಲ್ಲದಾಗ ಹೀಗಾಗುತ್ತದೆ. ಆಮೇಲೆ ಇಂಗ್ಲಿಷರ ಆಳ್ವಿಕೆ ಬಂತು. ಇಂಗ್ಲಿಷಿಗೆ ಗೌರವದ ಸ್ಥಾನ. ಇಂಗ್ಲಿಷ್ ಕಲಿತು ಆಡುವುದು ಸಂಸ್ಕೃತಿಯ ಲಕ್ಷಣ. ಇಂಗ್ಲಿಷ್ ಬೆರೆಸಿದ ಕನ್ನಡ ಕೈಲಾಸಂ ಭಾಷೆಯಲ್ಲಿ ಬಂಡವಾಳವಿಲ್ಲದ ಬಡಾಯಿ. ಇಂದು ಎಲ್ಲವನ್ನೂ ಕನ್ನಡೀಕರಿಸುವ, ಭಾರತೀಕರಿಸುವ ತರಾತುರಿಯಲ್ಲಿ ನಾವು ಭಾಷೆಯ ಜೀವನಾಡಿಯನ್ನೇ ಅದುಮಿ ಹಾಕುತ್ತಿದ್ದೇವೆ. ಡಬ್ಬು ಡೌಲಿನ ಉದ್ದುದ್ದನೆಯ ಕಠಿಣ ಪದಗಳನ್ನು ನಮ್ಮವೆಂದು ಮೆರೆಸುತ್ತೇವೆ. ಇಂಥ ಪದಗಳನ್ನು ಕೇಳಿದಾಗ ನೆಹರು ಅವರು "Why do you thrust these monstrosities down the throats of innocent people" ಎಂದು ಉದ್ಗರಿಸಿದರಂತೆ. ನಮ್ಮ ಕವಿಯೇ ಆದ ಮುದ್ದಣ್ಣ ಇಂಥ ಭಾಷಾ ಪ್ರಯೋಗವನ್ನು ನೀರಿಳಿಯದ ಗಂಟಲೋಳ್ ಕಡುಬು ತುರುಕಿದಂತೆ ಎಂದು ಬಣ್ಣಿಸಿದ್ದಾನೆ. ಸಹಜವಾಗಿ ಸರಳವಾಗಿ ಬದುಕುವುದನ್ನು ಆಡುವುದನ್ನು ಕಲಿತಾಗಲೇ ನಾವು ನಿಜವಾಗಿಯೂ ಬದುಕಿಯೇವು. ಧನ್ಯವಾದ. ನಾನು ಗುರುರಾಜ ಶಾಸ್ತ್ರಿ.